ನಿಜವಾದ ಮಡಿ. ಒಮ್ಮೆ ನಮ್ಮ ಮನಸ್ಸು ಭಗವಂತನಲ್ಲಿ ನೆಲೆ ನಿಂತಿತೆಂದರೆ ಗೊಂದಲದ ಗೂಡಾದ ಮನಸ್ಸು ಪ್ರಶಾಂತವಾಗುತ್ತದೆ. ಇದನ್ನು ಸಾಧಿಸಿದ ವ್ಯಕ್ತಿ ಎಂತಹ ಸನ್ನಿವೇಶದಲ್ಲೂ ಉದ್ವೇಗಕ್ಕೊಳಗಾಗುವುದಿಲ್ಲ. ಜೀವನದಲ್ಲಿ ನಾವು ಅನುಭವಿಸಬೇಕಾದ ನಿಜವಾದ ಶ್ರೇಷ್ಠ ಸುಖ ಏನು ಎನ್ನುವುದು ಈ ಸ್ಥಿತಿಯಲ್ಲಿ ತಿಳಿಯುತ್ತದೆ. ಮನಸ್ಸು ಸಾಮಾನ್ಯವಾಗಿ ಬಯಸುವ ರಾಜಸುಖದಲ್ಲಿ ಇರುವ ನಿರಾಶೆ ಇಲ್ಲಿ ಎಂದೂ ಇರದು. ಈ ಸ್ಥಿತಿಯಲ್ಲಿ ನಾವು ಸ್ವಚ್ಛವಾಗುತ್ತೇವೆ. ಇದು ನಿಜವಾದ ಮಡಿ. ಮನಸ್ಸಿನ ಸ್ವಚ್ಛತೆಯನ್ನು ಸಾಧಿಸದೆ ಕೇವಲ ಬಾಹ್ಯ ಮಡಿ ಮಾಡುವುದರಿಂದ ಯಾವ ಉಪಯೋಗವೂ ಇಲ್ಲ. ಧ್ಯಾನ ಎಂದರೆ ಏಕಾಗ್ರತೆ. ನಮ್ಮ ಮನಸ್ಸು ಚಂಚಲವಾಗಿರುತ್ತದೆ. ಈ ಚಂಚಲತೆಯನ್ನು ಹೋಗಲಾಡಿಸಿ ಮನಸ್ಸನ್ನು ದೃಢವಾಗಿರಿಸುವ ಪ್ರಕ್ರಿಯೆಯೇ ಧ್ಯಾನ. ದೃಢವಾದ ಮನಸ್ಸಿನಿಂದ ಸರಿಯಾದ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು. ಹಾಗೆ ಸರಿಯಾದ ನಿರ್ಣಯಗಳಿಂದ ತೆಗೆದುಕೊಂಡ ನಿರ್ಧಾರವು ತಪ್ಪಾಗಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಕಾರ್ಯಗಳನ್ನು ಏಕಾಗ್ರತೆಯಿಂದ ಮಾಡುವವನಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಧ್ಯಾನದಿಂದ ಏಕಾಗ್ರತೆ ಹೆಚ್ಚುತ್ತದೆ. ಮನಸ್ಸಿನ ಸಂಕಟಗಳು ದೂರವಾಗುತ್ತದೆ. ಮನಸ್ಸನ್ನು ಉಲ್ಲಾಸದಾಯಕವಾಗಿರುವ ಈ ಧ್ಯಾನವನ್ನು ಮೂಢನಂಬಿಕೆ ಎಂದು ದೂರ ಮಾಡಿದರೆ ಬಹಳ ದೊಡ್ಡ ಪ್ರಮಾಣದ ನಷ್ಟವೆಂದರೆ ಅತಿಶಯೋಕ್ತಿಯಲ್ಲ. ಹಿರಿಯರ ಗುರುಗಳ ಹರಿದಾಸರುಗಳ ಚರಣ ಕೆರಗಿ ಬಲು ಭಕುತಿಯಲಿ ಭಾ ಪರಿಪಾಲಿಸು ಎಂದು ಪುರಂದರದಾಸರ ವಿಠಲನ ಇರುಳು ಹಗಲು ನೆನೆವುದೇ ಮುಡಿ ಮಡಿಯು. ಉಚ್ಛಿಷ್ಟಂ ಶಿವನಿರ್ಮಾಲ್ಯಂ ವಮನಂ ಶವಕರ್ಪಟಂ ಕಾಕವಿಷ್ಠಾ ಸಮುತ್ಪನ್ನಂ ಪಂಚೈತೈತ ಪವಿತ್ರಕಾಂ. ಎಂಜಲು, ಶಿವನ ನಿರ್ಮಾಲ್ಯ, ವಾಂತಿ, ಹೆಣದ ಬಟ್ಟೆ, ಕಾಗೆಯ ಮಲದಿಂದ ಹುಟ್ಟಿದ್ದು ಈ ಐದು ಅತ್ಯಂತ ಪವಿತ್ರವಾದವುಗಳು. ಉಚ್ಛಿಷ್ಟಂ ಎಂದರೆ ಎಂಜಲು, ಹಾಲು ಕರುವಿನ ಎಂಜಲು. ಹಸುವಿನ ಹಾಲನ್ನು ಕರು ಕುಡಿದ ಹಾಗೆ ಬಿಟ್ಟಿರುವ ಎಂಜಲು ಹಾಲನ್ನೇ ನಾವು ಉಪಯೋಗಿಸುತ್ತೇವೆ. ಕರುವಿನ ಎಂಜಲಾದ ಹಾಲು ದೇವರಿಗೆ ಪಂಚಾಮೃತಾಭಿಷೇಕಕ್ಕೆ ಬೇಕಾದ ಅತ್ಯಂತ ಪವಿತ್ರ ವಸ್ತು. ಶಿವನಿರ್ಮಾಲ್ಯಂ, ಶಿವನ ಜಟೆಯಿಂದ ಹೊರಗೆ ಬಂದ ಗಂಗಾನದಿ ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಬರುವಾಗ ಅಹಂಕಾರದಿಂದ ಬರುತ್ತಿದ್ದ ಗಂಗಾನದಿಯ ಗರ್ವವನ್ನು ದಮನ ಮಾಡುವುದಕ್ಕಾಗಿ ಪರಶಿವನು ಆ ಗಂಗೆಯನ್ನು ತನ್ನ ಜಟೆಯ ಮಧ್ಯೆ ಕಟ್ಟಿಹಾಕಿಬಿಟ್ಟ. ಅನಂತರ ಆ ಜಟೆಯಿಂದ ಗಂಗಾನದಿಯನ್ನು ಹೊರಕ್ಕೆ ಹಾಕಿದ. ಶಿವನ ಜಟೆಯಲ್ಲಿದ್ದು ಅಲ್ಲಿಂದ ಮುಕ್ತಳಾದ್ದರಿಂದ ಗಂಗಾನದಿಯು ಶಿವನ ನಿರ್ಮಾಲ್ಯವಾಯಿತು. ಆದರೂ ಆ ಗಂಗೆಯು ಪವಿತ್ರ. ವಮನಂ ಎಂದರೆ ವಾಂತಿ. ಜೇನುತುಪ್ಪ ಜೇನುಹುಳುಗಳು ಬೇರೆ ಬೇರೆಯ ಗಿಡಮರಗಳಿಂದ ಮಕರಂದವನ್ನು ಬಾಯಿಯಿಂದ ತಂದು ಬಾಯಿಯಿಂದ ಆ ಮಕರಂದವನ್ನು ಗೂಡಿನಲ್ಲಿ ಇಟ್ಟಿರುತ್ತವೆ. ಅದೇ ಜೇನುತುಪ್ಪ. ಇದು ಜೇನುಹುಳುಗಳ ವಮನ. ಆದರೆ ಜೇನುತುಪ್ಪ ಪ್ರಶಸ್ತವಾದದ್ದು.
ಶವಕರ್ಪಟಂ ಎಂದರೆ ಶವದ ಬಟ್ಟೆ ಎಂದರೆ ರೇಷ್ಮೆ ವಸ್ತ್ರ. ರೇಷ್ಮೆ ಹುಳಗಳನ್ನು ಬೇಯಿಸಿ ಸಾಯಿಸಿ ಅದರ ನೂಲಿನಿಂದ ಸಿದ್ಧವಾದ ವಸ್ತು. ಕಾಕವಿಷ್ಠಾಸಂ ಮೃತ್ಯುಸಂ ಕಾಗೆಯ ಮಲದಿಂದ ಹುಟ್ಟಿದ್ದು ಅರಳಿ ಮರ. ಕಾಗೆಯು ಅರಳಿ ಮರದ ಬೀಜವನ್ನು ತಿಂದು ಅದು ಕಾಗೆಯ ಮಲದಿಂದ ಮೂಲಕ ಹೊರಗಡೆ ಎಲ್ಲೋ ಬಿದ್ದಾಗ ಅದರಿಂದ ಅರಳಿ ಮರವು ಹುಟ್ಟುತ್ತದೆ. ಅಶ್ವತ್ಥ ವೃಕ್ಷವು ತ್ರಿಮೂರ್ತಿ ಸ್ವರೂಪವಾಗಿರುತ್ತದೆ. ಓಂ ಭದ್ರ ಕರ್ಣೇಭಿ ಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಿಭಿರ್ಯಜತ್ರಾ ಎಂದು ನಾವು ಒಳ್ಳೆಯದನ್ನು ನೋಡುವುದು, ಒಳ್ಳೆಯದನ್ನು ಮಾತನಾಡುವುದು, ಒಳ್ಳೆಯದನ್ನು ಯೋಚಿಸುವುದು ನಿಜವಾದ ಮಡಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಂ ಭದ್ರಾಂ ಪಶ್ಯೇಮಾಕ್ಷಭಿರ್ಯಜತ್ರಾ. ಕರುಳಿನ ಕೂಗು. ಒಂದು ದಿನ ಬೆಳಗ್ಗೆ ಇದ್ದಕ್ಕಿದ್ದಂತೆ ಹೃದಯಾಘಾತದಿಂದ ನನ್ನವಳ ಪ್ರಾಣಪಕ್ಷಿ ಹಾರಿಹೋಯಿತು. ಅನಿರೀಕ್ಷಿತ ಆಘಾತದಿಂದ ತತ್ತರಿಸಿದೆ. ಸಾಯುವ ವಯಸ್ಸೇನಲ್ಲ, ಎಲ್ಲ ವಿಧಿಲಿಖಿತ. ಬಂದವರೆಲ್ಲ ಪುಣ್ಯವಂತೆ ಮುತ್ತೈದೆ, ಸಾವು ಬೆಳ್ಳಿ ಕಡಗ ತೋರಿಸುತ್ತಾ ಹೊರಟು ಹೋದಳು ಎನ್ನುತ್ತಿದ್ದರು. ತುಂಬಿದ ಮನೆ ಬರಿದಾಗಿತ್ತು. ದೇವರು ದಿಂಡ್ರು ದಾನ ಧರ್ಮ ಮಾಡಿಕೊಳ್ತಿದ್ದವಳಿಗೆ ಯಾಕೆ ಹೀಗಾಗೋಯ್ತೋ? ನನ್ನನ್ನು ಒಂಟಿಯಾಗಿಸಿ ಹೋದಳು. ಯಾರೆಷ್ಟು ಸಮಾಧಾನ ಹೇಳಿದರೂ ಮಕ್ಕಳ ಗೋಳಾಟ ಇನ್ನೂ ಅಧೈರ್ಯ ನನ್ನದಾಗಿಸಿತು. ಎಲ್ಲ ವಿಧಿಗಳು ಮುಗಿದು ನೆಂಟರು ಅವರವರ ಮನೆಗೆ ಹೋದ ಮೇಲೆ ಅವಳ ಕನಸಿನ ಮನೆ ಬಿಕೋ ಎನ್ನುತ್ತಿತ್ತು. ದೇವರು ಮರವು ಕೊಡದಿದ್ದರೆ ಯಾರೂ ಜೀವಿಸುತ್ತಿರಲಿಲ್ಲ. ದಿನಗಳೆದಂತೆ ಅವಳಿಲ್ಲದ ದಿನಕ್ಕೆ ಹೊಂದಿಕೊಳ್ಳಲೇಬೇಕಾಯಿತು. ಮಗ ಸೊಸೆ ಇಬ್ಬರೂ ಕೆಲಸಕ್ಕೆ ಹೊರಟರೆ ನನಗೆ ವಿಶಾಲವಾದ ಮನೆಯಲ್ಲಿ ಮನದಲ್ಲಿ ಏಕಾಂಗಿ ಎನಿಸುತ್ತಿತ್ತು. ಕಾಲ ಉರುಳಿತು. ಒಂದು ದಿನ ನನ್ನ ಮಗ, ಅಪ್ಪ ನಿಮ್ಮ ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಹೊರಡಬೇಕು, ಬೇಗ ರೆಡಿಯಾಗಿ ಹೇಳಿದ. ನನಗೆ ಅಚ್ಚರಿ. ಎಲ್ಲಿಗೆ ಕೇಳಿದರೆ ಮಗ ಅಪ್ಸೆಟ್ ಆಗ್ತಾನೆ ಪಾಪ, ಅವನ ಮನ ನೋಯಿಸುವುದು ಬೇಡ, ಆಯ್ತಪ್ಪ ಎಂದೆ. ಮಗ ಸೊಸೆ ರೆಡಿಯಾಗಿ ಕಾರ್ ಹತ್ತಿ ಕಾಯ್ತಿದ್ರು. ಯಾಕೋ ಕೊನೆಯದಾಗಿ ನನ್ನವಳ ಫೋಟೋ ನೋಡಿದೆ, ಕಾರ್ ಹತ್ತಿದೆ. ಅರ್ಧ ಗಂಟೆ ಪ್ರಯಾಣ, ದೊಡ್ಡ ಬಂಗ್ಲೆ ಹತ್ತಿರ ಕಾರು ನಿಲ್ಲಿಸಿ ಇಳಿದು, ಬನ್ನಿ ಅಪ್ಪ. ಮಗ ಸೊಸೆ ಕೈ ಹಿಡಿದು ಬಾಗಿಲ ಹತ್ತಿರಕ್ಕೆ ಕರೆದುಕೊಂಡು ಹೊರಟರು. ಸ್ವಲ್ಪ ದೂರದಲ್ಲಿ ಎಡವಿ ಮುಗ್ಗರಿಸುತ್ತಿದ್ದೆ. ಅಷ್ಟರಲ್ಲಿ ಕೈ ಹಿಡಿದು, ಏನಪ್ಪ ಅಷ್ಟು ಗೊತ್ತಾಗಲ್ವಾ, ನೋಡಿಕೊಂಡು ನಡಿಬೇಕು ಅಂತ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ರೇಗಿದ. ಅವನ ಸ್ವಭಾವವೇ ಹಾಗೆ. ಪಾಪ ಅಂದುಕೊಂಡು ಬಾಗಿಲ ಹತ್ತಿರ ಬಂದಾಗ ತಿಳಿಯಿತು ಅದು ವೃದ್ಧಾಶ್ರಮವೆಂದು. ಪ್ರಶ್ನಾರ್ಥಕವಾಗಿ ನೋಡಿದೆ. ಇಬ್ಬರೂ ಇವತ್ತಿಂದ ನೀವು ಇಲ್ಲೇ ಇರ್ತೀರಾ, ಮನೆಯಲ್ಲಿ ಒಬ್ಬರೇ ಆಗ್ತೀರಲ್ಲ, ಇಲ್ಲಾದರೆ ಜೊತೆ ಇರ್ತಾರೆ, ಸಮಯ ಕಳೆಯುತ್ತೆ ಎಂದು ಹೇಳಿದರು. ತಲೆ ಅಲ್ಲಾಡಿಸಿದೆ. ನನ್ನನ್ನು ಅಲ್ಲಿ ಬಿಟ್ಟು ಕೈ ಬೀಸಿ ಹೊರಟರು ಕಾರೆಡೆಗೆ. ಸ್ವಲ್ಪ ದೂರ ಹೋದ ಮೇಲೆ ಇದ್ದಕ್ಕಿದ್ದಂತೆ ಅಪ್ಪಾ ಎಂದು ಕರೆ ಕೇಳಿಸಿತು. ನೋಡಿದರೆ ಮಗ ಕೆಳಗೆ ಕೂತಿದ್ದ. ಕರುಳು ಚುರ್ರಂತು. ಗಾಬರಿಯಿಂದ ಓಡಿ ಹೋಗಿ ನೋಡಿದರೆ ಅವನ ಕಾಲಿಗೆ ಮುಳ್ಳು ಚುಚ್ಚಿ ರಕ್ತ ಬರುತ್ತಿತ್ತು. ಪಂಚೆ ತುದಿಯಿಂದ ಒರೆಸಿದೆ. ತುಂಬ ನೋವಾಯ್ತಾ ಮಗ? ಮನೆಗೆ ಹೋಗಿ ಮುಲಾಮು ಹಚ್ಚಿ ಬ್ಯಾಂಡೇಜ್ ಮಾಡಿಸಿಕೊ, ಹುಷಾರು ಎಂದು ಹೇಳುತ್ತಾ ಅವನನ್ನು ಎಬ್ಬಿಸಿ ಕಳಿಸಿ ಭಾರವಾದ ಹೆಜ್ಜೆ ಹಾಕುತ್ತಾ ವೃದ್ಧಾಶ್ರಮಕ್ಕೆ ಬಂದು ನನಗಾಗಿ ಸಿದ್ಧಪಡಿಸಿದ ಕೋಣೆಗೆ ನಡೆದೆ. ಸುಸಜ್ಜಿತ ಕೋಣೆ. ಮೇಜಿನ ಮೇಲಿದ್ದ ರಾಮಾಯಣ, ಮಹಾಭಾರತ, ಭಾಗವತ ಎಷ್ಟೋ ಗ್ರಂಥಗಳು ನನ್ನ ಭವಿಷ್ಯದ ಸಂಗಾತಿಗಳೆಂದು ನೆನಪಿಸುತ್ತಿದ್ದವು. ಪಕ್ಕದ ಈಸಿ ಚೇರ್ನಲ್ಲಿ ಕುಳಿತು ನಿಟ್ಟುಸಿರು ಬಿಟ್ಟೆ. ಬಾಳ ಸಂಗಾತಿಯ ಅಗತ್ಯ ಅಗತ್ಯ ವೃದ್ಧಾಪ್ಯದಲ್ಲಿ ಎಷ್ಟು ಅಗತ್ಯ ಅನ್ನಿಸಿತು. ಕಣ್ಣು ತುಂಬಿ ಬಂದವು. ಅವಳಿದ್ದಾಗ ಹೇಳುತ್ತಿದ್ದ, ನಾಳೆ ನಾ ಹೋದ ಮೇಲೆ ಮಕ್ಕಳ ಜೊತೆ ಹೇಗ್ರಿ ಗೊತ್ತಾಗುತ್ತೆ. ನಿಜ. ಆಯಾಸದಿಂದ ಕಣ್ಣು ಮುಚ್ಚಿದೆ. ದೂರದಿಂದ ನನ್ನವರು ಯಾರೂ ಇಲ್ಲ, ಯಾರಿಗೂ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ ಹಾಡು ಕೇಳಿಬಂದು ನನ್ನನ್ನು ಅಣಕಿಸಿತು. ಯಾವಾಗ ನಿದ್ದೆ ಬಂದಿತೋ ತಿಳಿಯಲೇ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.